Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಾನು ಮಾಡೋ ತರಹ, ಅಂದರೆ ನಾನು ಮಾಡೋ ಮೆಥಡಲ್ಲಿ ಟೊಮೆಟೊ ಗೊಜ್ಜು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಆರು ಟೊಮೆಟೊ ನಾನು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಕರಿಬೇವು, ಬಿಳಿ ಎಳ್ಳು, ಅರಿಶಿನ, ಮತ್ತು ಇನ್ನೂ ಖಾರ ಬೇಕು ಅನಿಸಿದರೆ ಅಂತ ಹಸಿಮೆಣಸಿನ್ಕಾಯಿ, ಒಂಚೂರು ಹುಣಸೆಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ, ನಾನು ಮಾಡೋ ಮೆಥಡ್ನಲ್ಲೇ ನಿಮಗೆ ತೋರಿಸ್ತೀನಿ. ಎಣ್ಣೆ ಸ್ವಲ್ಪ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸ್ವಲ್ಪ ಚಿಟ್ಚಿಟ ಅಂತಿದೆ ಅಂದಾಗ ಒಂಚೂರು ಜೀರಿಗೆ ಹಾಕ್ತಿದ್ದೀನಿ ಅದಕ್ಕೆ. ನೋಡಿ, ಅದು ಹಿಂಗೆ ಶಬ್ದ ಬರ್ತಿದೆ ಅಂದಾಗ ಈ ಹಸಿಮೆಣಸಿನ್ಕಾಯಿ ನಾನೇನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಅದಕ್ಕೆ ಹಾಕಿಬಿಟ್ಟು ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸೇರಲ್ಲ ಅನ್ನೋರು ಕ್ಯಾಬೇಜು ಈ ಥರ ಕೂಡ ಹಾಕ್ಕೊಂಡು ನೀವು ಈ ಥರ ಗೊಜ್ಜು ನಾನು ಮಾಡೋ ಮೆಥಡಲ್ಲೇ ನೀವು ಮಾಡಿ ತೋರಿಸ್ಬೋದು. ಈರುಳ್ಳಿ ಇದೆಯಲ್ಲ, ಇದ್ರ ಹಸಿ ವಾಸನೆ ಎಲ್ಲ ಹೋಗೋ ತನಕ ನೀವು ಟೊಮೆಟೊ ಹಾಕಬೇಡಿ. ನೋಡಿ, ಈ ಥರ ಒಂಥರ ಗ್ಲಾಸ್ ಥರ ಆಗ್ತಾ ಇರುತ್ತಲ್ವ, ಅಷ್ಟೊತ್ತಿಗೆ ನೀವು ತಿಳ್ಕೊಬೋದು ಇದು ಹಸಿ ವಾಸನೆ ಹೋಗ್ತಾ ಇದೆ ಅಂತ ಹೇಳಿ. ಆವಾಗ ನೀವು ಮೊದಲೇ ಹೆಚ್ಚಿಟ್ಕೊಂಡಿದ್ರಲ್ಲ ಆ ಟೊಮೆಟೊನ ಎಲ್ಲನೂ ಫುಲ್ ಹಾಕಿಬಿಡಿ. ಸ್ವಲ್ಪ ಮಾಡೋದು ನಿಧಾನ ಆಗುತ್ತೆ, ಯಾಕೆಂದರೆ ಇದು ಚೆನ್ನಾಗಿ ಬೆಂದರೆ ಒಂದು ವಾರ ಆದ್ರೂ ಕೆಡಲ್ಲ. ನೀವು ಹೊರಗಡೆನೇ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ರೊಟ್ಟಿ, ಚಪಾತಿ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ನೀವು ಯಾವುದಕ್ಕೆ ಹೇಳಿ ಇದು ಸೆಟ್ ಆಗುತ್ತೆ. ಅದರಿಂದ ಈ ಟೊಮೆಟೊ ಚಟ್ನಿನ ನೀವು ಮಾಡಿಟ್ಕೊಂಬಿಟ್ರೆ ಮಿಕ್ಕಿದ ವರ್ಕಿಂಗ್ ಡೇಸ್ ಎಷ್ಟು ದಿನ ನಿಮಗೆ ತುಂಬ ಯೂಸ್ ಆಗುತ್ತೆ. ಮತ್ತು ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಒಂದು ಸ್ವಲ್ಪ ತಿನ್ನೋರು ಇನ್ನೂ ಜಾಸ್ತಿ ತಿಂತಾರೆ ಇದನ್ನು ಮಾಡೋದ್ರಿಂದ. ನೋಡಿ, ಈ ಥರ ಒಂದು ಬೌಲಲ್ಲಿ ಈ ಮೆಣಸಿನ್ಕಾಯಿ ಇಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಹಿಂಗೆ ಹಾಕ್ಕೊಂಡ್ಬಿಡಿ. ಈ ಥರ ಹಾಕ್ಕೊಂಡು ನಾನು ಬಿಸಿ ನೀರು, ನೋಡಿ ಬಿಸಿ ಮಾಡ್ಕೊಂಡಿದ್ದೀನಿ ನೀರು, ಅದನ್ನು ಈ ಮೆಣಸಿನ್ಕಾಯಿ ಮೇಲೆ ಹೀಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು, ಮತ್ತು ನೀರು ಬೇಕಾದರೆ ನೀವು ಹಾಕ್ಕೊಳ್ಬೋದು. ಈಗ ಇದೇ ಇದನ್ನು ತೊಗೊಂಡು ಇದೊಂದು ಐದು ನಿಮಿಷ ಹೀಗೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಯಕ್ಕೆ ಬಿಟ್ಬಿಡೋಣ ಇದನ್ನು. ಈ ನೆಂದ ಮೇಲೆ ಈ ಮೆಣಸಿನ್ಕಾಯಿ ಮತ್ತು ಉಪ್ಪು, ಅರಿಶಿನ ಮತ್ತು ಇದು ಇದಿತ್ತಲ್ಲ ಬಿಳಿ ಎಳ್ಳು, ನೀವು ಲಾಸ್ಟಿಗೆ ಬೇಕಾದರೂ ಹಾಕ್ಕೊಳ್ಬೋದು, ಇದ್ರ ಜೊತೇಲಿ ಬೇಕಾದರೂ ಹಾಕ್ಕೊಬೋದು. ನಾನು ಕರಿಬೇವು ಮತ್ತು ಈ ಮೆಣಸಿನ್ಕಾಯಿ ಎಲ್ಲ ಉಪ್ಪು ಇಷ್ಟನ್ನು ಮಾತ್ರ ಹಾಕ್ಕೊಂಡು ನಾನು ಚೆನ್ನಾಗಿ ನೈಸಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯ್ತಾ ಇದೆ. ಇದು ಇವಾಗ ಸ್ವಲ್ಪ ಐದು ನಿಮಿಷ ಆಯಿತು ನೆಂದಿದೆ. ಆವಾಗಲೇ ನಾನು ಇದಕ್ಕೆ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡ್ಬಿಟ್ಟು ಉಪ್ಪು ಸೇರಿಸ್ಬಿಡ್ತಾ ಇದ್ದೀನಿ. ನೀವು ಅದು ಚೆನ್ನಾಗಿ ಆದಷ್ಟು ನುಣ್ಣಗಾಗೋ ಹಾಗೆ ನೀವು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಹುಣಸೆಹಣ್ಣು ಕೆಲವರು ಟೊಮೆಟೊ ಇದಕ್ಕೆ ಹುಣಸೆಹಣ್ಣು ಹಾಕಲ್ಲ, ಆದರೆ ನಿಮ್ಗೆ ಗೊತ್ತಿಲ್ಲ, ಹುಣಸೆಹಣ್ಣು ಹಾಕಿದ್ರೇ ಅದು ಖಾರ, ಉಪ್ಪು, ಹುಳಿ ಎಲ್ಲ ಬೆರೆತ್ಕೊಂಡು ಇನ್ನೂ ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಇದು ಕೂಡ ಅರಿಶಿನ ಕೂಡ ಈ ಬಾಣಲಿಯಲ್ಲಿ ಇದು ಬೇಯ್ತಿದೆಯಲ್ಲ ಅದ್ರ ಜೊತೆಯಲ್ಲೇ ಹಾಕಿಬಿಟ್ಟಿದ್ದೀನಿ. ಎಳ್ಳು ಕೂಡ ನೀವು ಬೇಕಾದರೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕಾದರೂ ಹಾಕಿ, ಇಲ್ಲಾಂದರೆ ಇದ್ರ ಜೊತೆಯಲ್ಲೇ ಹಾಕಿಬಿಡಿ. ಇದು ಇವಾಗ ನೀವು ಎಲ್ಲ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಬೇಯಬೇಕು. ಒಂಥರ ಒಂದು ಹತ್ತು ನಿಮಿಷ ಆದ್ರೂ ಅದು ಬೆಂದ ಮೇಲೆ ನೀವು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿಬಿಟ್ರೆ ನಿಮ್ಮ ಟೊಮೆಟೊ ಗೊಜ್ಜು ಫಸ್ಟ್ ಕ್ಲಾಸಾಗಿ ರುಚಿಯಾಗಿ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋ ಹಾಗೆ ರೆಡಿ ಆಗುತ್ತೆ. ನೋಡಿ, ಇದಿವಾಗ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಹೇಗೆ ಬೇಯ್ತಾ ಇದೆ ಅನ್ನೋದು. ಆವಾಗ ನೀವು ರುಬ್ಬಿಟ್ಕೊಂಡಿದ್ರಲ್ಲ, ಈ ಥರ ರುಬ್ಕೊಂಡಿದ್ದೀನಿ ನೋಡಿ ನಾನು. ಇದನ್ನು ಅದಕ್ಕೆ ಹಾಕ್ಬಿಡಿ. ಎಲ್ಲ ಕ್ಲೀನಾಗಿ ಮಿಕ್ಸರ್ ಜಾರಿಂದು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಕಾಲು ಗಂಟೆ ಅಂತೂ ಬೆಂದು ಬೇಯೋದ್ರಿಂದನೇ ಇದು ತುಂಬ ರುಚಿಕಟ್ಟಾಗಿ ರೆಡಿ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಾ ಇದೆ, ಗೊತ್ತಾಗುತ್ತೆ ನಿಮಗೆ. ಈ ಥರ ಆದಾಗ ನೀವೇನು ಮಾಡಿ, ಒಂದು ಚೂರು ಬೆಲ್ಲ ಬೇಕಂದರೆ ಹಾಕ್ಬೋದು. ನೋಡಿ, ಸುಮ್ಮನೆ ಒಂದು ಅರ್ಧ ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲ ಹಾಲು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಒಂದು ಲೋಟ, ಒಂದು ಸಣ್ಣ ಗ್ಲಾಸಷ್ಟು ಹಾಲು ಹಾಕ್ತೀನಿ. ಇದರಿಂದ ಇದ್ರ ಟೇಸ್ಟು ತುಂಬ ನಿಮಗೆ ಗೊತ್ತಾಗುತ್ತೆ. ನೀವು ಮೊದಲು ಮಾಡ್ತಿದ್ದದಕ್ಕೂ ಹಾಲು ಹಾಕಿ ಮರಳಿಸಿ ಎಲ್ಲ ಮಾಡಿದಾಗ ಹೇಗಿರುತ್ತೆ ಅಂತ ಅನ್ನೋದು ನೀವು ತಿಂದು ರುಚಿ ನೋಡಿದಾಗಲೇ ನಿಮಗೆ ಗೊತ್ತಾಗೋದು. ನೋಡಿ, ಈ ಥರ ಆಗುತ್ತಲ್ವ. ಇದನ್ನು ಇನ್ನೂ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿ ಬರೋಕ್ಕೆ ಬಿಟ್ಬಿಡಿ. ಅದು ಮೇಲೆಲ್ಲ ಎಣ್ಣೆ ಥರ ಬರುತ್ತೆ. ನಾವೇನು ಎಣ್ಣೆ ಜಾಸ್ತಿ ಇಟ್ಕೊಂಡಿಲ್ಲ, ಆದರೂ ಆ ಥರ ಬಂದಾಗ ನೀವು ಆಫ್ ಮಾಡಿ ಈ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಅದ್ರ ಮೇಲೆ ಉದುರಿಸ್ಬಿಟ್ರೆ ನಿಮ್ಮ ಟೊಮೆಟೊ ಗೊಜ್ಜು ರುಚಿಯಾಗಿರೋದು ರೆಡಿಯಾಗಿಬಿಡತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬರಲಾ ಫ್ರೆಂಡ್ಸ್?